ಪರ್ಪಲ್ ಕಲರ್ ಇದು ದಾಸವಾಳ ಆಗಿದೆ. ಇದು ಉಂಟಲ್ಲ, ಇದು ದಾಸವಾಳ ಡೈಲಿ ಆಗುದು. ಪೇರಳೆ ಪೇರಳೆ ಅಂತ ಹೇಳ್ತಾರೆ.
ಕೋಟೆ ಗ್ರೌಟ್ ದಿನ ಮಾಡ್ತಾರೆ ಪೂರ ಕೈ ಕಂಪೌಂಡ್ ಗ್ರೌಟ್ ಮಾಡ್ತಾ ಅಣ್ಣ ಅನ್ಪೇರು.
ಹಾಗಾಗಿ ಇವರಿಗೆ ಕನ್ನಡ ಸಹ ಅರ್ಥ ಆಗ್ತದೆ. ನಾನು ವ್ಲಾಗ್ ಮಾಡೋದಿಲ್ಲಲ್ಲ, ಆ ಟೈಮಲ್ಲಿ ಕೊಂಕಣಿ ಭಾಷೆಯಲ್ಲಿ ಮಾತಾಡೋದು. ನೋಡಿ, ಇದು ಎಷ್ಟು ಪರಿಮಳ ಉಂಟು ಅಂತ ಹೇಳಿದರೆ ಒಂಥರ ಪರಿಮಳ ಉಂಟು, ಕಾಡು ಹೂ. ಅಕ್ಕ ಪಾಪ ಅವನೇ ಕಚ್ಚುದು, ಅಪ್ಪ ಉಪದ್ರನೇ ಮಾಡುದಾಯ್ತಾ ಗೊತ್ತಿಲ್ಲ. ಅದರ ಮೈಂಡ್ ರೀಡ್ ಮಾಡಲಿಕ್ಕೆ ನಂಗೆ ಬರುವುದಿಲ್ಲ. ಬಹುಶಃ ಯಾಕೋ ಮೂಡಿರಲಿಲ್ಲ ಅನಿಸ್ತದೆ ರಕ್ತ ಇರಲಿಕ್ಕೆ. ಕಾವಿ ಕೊಟ್ಟಾಯಿತು. ಏತು ಟೈಮ್ಗೆ ತೊಂದರೆ ಪಂಡ್ಲೆ.
ಹೆಸರು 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 ಬುಲ್ಪುಡ್ದು ಬಯ್ಯ ಉಂಟಾದ.
Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ. Let's go. ಹಾಗೆ ಓಡಿ ಬರುವುದು. ಹಾಂ, ಎಲ್ಲರೂ ಇಲ್ಲೇ ಇದ್ದಾರೆ, ಓಡ್ತಾರೆ ಓಡ್ತಾರೆ. ಇನ್ನೊಬ್ಬ ಬಾಕಿ ಅದ ಇಲ್ಲಿ. ನಮ್ಮಲ್ಲಿ ಕೊಟ್ಟಿಗೆ ಕೆಲಸ ಸ್ಟಾರ್ಟ್ ಆಗಿ ಸುಮಾರು ಸಮಯ ಆಯಿತು. ಯಾವಾಗ ಗೊತ್ತುಂಟ, ನವಂಬರ್ 22ಗೆ ಸ್ಟಾರ್ಟ್ ಆದ್ದು, 2023ಯಲ್ಲಿ, ಲಾಸ್ಟ್ ಇಯರ್. ಆಗ್ತಾ ಉಂಟು ಇನ್ನೂ ಕೂಡ ವರ್ಕ್. ಇನ್ನೊಂದು 15 ಡೇಸಲ್ಲಿ ಮುಗಿಬೋದು ಅಂತ ಅಂದ್ಕೊಳ್ತೇನೆ. ಫೈನಲ್ ಟಚ್ ಎಲ್ಲ ಆಲ್ಮೋಸ್ಟ್ ಕಂಪ್ಲೀಟ್ ಆಯಿತು, ಒಂದು 75% ಕಂಪ್ಲೀಟ್ ಆಯಿತು. ಇನ್ನು ಪೇಂಟಿಂಗ್ ಮತ್ತು ಟೈಲ್ಸ್ ಹಾಕೋದು ಅದೆಲ್ಲ ಬಾಕಿ ಉಂಟು. ಒಬ್ಬರು ಕೇಳಿದರು, ಎಷ್ಟು ಸಮಯ ಆಯಿತು ಕೊಟ್ಟಿಗೆದು ಕೆಲಸ ಇನ್ನೂ ಮುಗಿಲಿಲ್ವಾ ಅಂತ. ಮುಗಿಲಿಲ್ಲ ಅಂದರೆ ನನಗೆ ಆಕ್ಸಿಡೆಂಟ್ ಆಗಿತ್ತಲ್ಲ, 1 ಮಂತ್ ನಾನು ಬೆಡ್ ರೆಸ್ಟಲ್ಲಿ ಇರುವಾಗ ಅವರು ಕೂಡ ಬಂದಿರಲಿಲ್ಲ. ಅಂದರೆ ಅಡುಗೆ ಮಾಡಿ ಕೊಡಲಿಕ್ಕೆ ಎಲ್ಲ ಇರಲಿಕ್ಕೆಲ್ಲ ಕಷ್ಟ ಆಗ್ತದಲ್ಲ, ಅದಕ್ಕೋಸ್ಕರ ಅವ್ರು ಬರಲಿಲ್ಲ. ಅದು 1 ಮಂತ್ ಡಿಲೇ ಆಯಿತು. ಮತ್ತು ಸಮ್ಟೈಮ್ಸ್ ನನ್ನ ಅಪ್ಪಂದು ಬೇರೆ ಬೇರೆ ವರ್ಕ್ ಇರ್ತದೆ. ಇವಾಗ ಕೊಟ್ಟಿಗೆ ಕೆಲಸ ಅಂತ ಹೇಳಿದರೆ ಅವರು ಅದೇ ಮಾತ್ರ ಮಾಡೋದಲ್ಲ. ಈಗ ಮೇಸ್ತ್ರಿ ಅವರು ಅಂತ ಕೆಲವರು ಇರ್ತಾರೆ, ಸಾರಣೆ ಮಾಡೋದು ಮಾತ್ರ, ಕಲ್ಲು ಕಟ್ಟೋದು ಮಾತ್ರ ಇರ್ತಾರೆ. ನಮ್ಮ ಮೇಸ್ತ್ರಿ ಇದ್ದಾರಲ್ಲ, ಅವರು ಆಲ್ರೌಂಡ್ರು. ಅವರು ಮರದ ಕೆಲಸ ಸಹ ಅವರೇ ಮಾಡಿದ್ದು, ಮತ್ತು ನಮಗೆ ಕಟ್ಟಿಗೆ ಉಂಟಲ್ಲ ಮಳೆಗಾಲಕ್ಕೆ ಸ್ಟಾಕ್ ಆಗಲಿಕ್ಕೆ, ಅದು ಸಹ ಅವರೇ ಮಾಡಿದ್ದು. ಮೊನ್ನೆ ಬಾವಿ ಸಹ ಅವರೇ ಕ್ಲೀನ್ ಮಾಡಿದ್ದು. ನನ್ನ ಅಪ್ಪ ಎಂಥ ಎಲ್ಲ ವರ್ಕ್ ಹೇಳ್ತಾರೆ ಅದು ಎಲ್ಲ ಮಾಡ್ತಾರೆ ಅವರು. ಅವರು ಎಲ್ಲ ಕೂಡ ಆಲ್ರೌಂಡ್ರು. ಹಾಗಾಗಿ ಡಿಲೇ ಆದ್ದು. ಇಲ್ಲಾಂತ ಹೇಳಿದರೆ ಈಗ ಆಲ್ರೆಡಿ ಕಂಪ್ಲೀಟ್ ಆಗ್ತಿತ್ತು. ಮತ್ತು 1 ಮಂತ್ ಗ್ಯಾಪ್ ಆಯ್ತಲ್ಲ ಅದು ಆಕ್ಸಿಡೆಂಟ್ ಆದ ಟೈಮಲ್ಲಿ, ಹಾಗಾಗಿ ಸ್ವಲ್ಪ ಲೇಟ್ ಆದ್ದು. ಇಲ್ಲಾಂತ ಹೇಳಿದರೆ ಮೇಯಲ್ಲಿ ಕಂಪ್ಲೀಟ್ ಆಗ್ತಿತ್ತು. ತೊಂದರೆ ಇಲ್ಲ, ಇನ್ನೊಂದು 15 ಡೇಸಲ್ಲಿ ಕಂಪ್ಲೀಟ್ ಆಗ್ಬೋದು.
ಪರ್ಪಲ್ ಕಲರ್ ಇದು ದಾಸವಾಳ ಆಗಿದೆ. ಇದು ಉಂಟಲ್ಲ, ಇದು ದಾಸವಾಳ ಡೈಲಿ ಆಗೋದಿಲ್ಲ, ಅಮಾವಾಸ್ಯೆಗೊಂದು ಹುಣ್ಣಿಮೆಗೊಂದು ಆಗೋದು. ನಾನು ವ್ಲಾಗ್ ಮಾಡ್ತಿರೋದು ಅಂದರೆ ಗಿಡ ನೆಟ್ಟಾದಮೇಲೆ ನಾನು ಇಲ್ಲದ ಟೈಮಲ್ಲೆಲ್ಲ ಅರಳಿದೆ ಆಯಿತಾ. ನಾನು ಎಲ್ಲಾದರೂ ಅಕ್ಕನ ಮನೆಗೆ ಹೋದಾಗ, ಎಲ್ಲಾದರೂ ರಿಲೇಷನ್ ಮನೆಗೆ ಹೋಗಿದ್ದಾಗ ಎಲ್ಲ ಅರಳ್ತಿತ್ತು. ಈ ಸಲ ನಾನು ಇರುವಾಗಲೇ ಅರಳಿದೆ. ಇದು ಇನ್ನು ಮೊಗ್ಗು, ನಾಳೆಗೆ ಅರಳಲಿಕ್ಕೆ ಅನಿಸ್ತದೆ. ಇದು ಡಿಫ್ರೆಂಟ್ ನೋಡಿ ಅಂತೆ. ಅದನ್ನು ಸಹ ಇದು ತಿಂದಿದೆ ನೋಡಿ ಅಂತೆ, ಇಲ್ಲಿ ಉಂಟು, ಓಡಿತದು. ಮಳೆ ಬಂದದ್ದೇ ಬಂದದ್ದು, ಎಂಥ ಹುಲ್ಲಾಗಿದೆ ಅಂತ ಹೇಳಿದರೆ ಬಲ್ಲೆ ಥರ ಆಗಿದೆ. ನನಗೆ ಅಲ್ಲಿ ಒಂದು ಪೇರಳೆ ಕಾಣ್ತುಂಟು. ಈ ಪೇರಳೆ ಮರ ಬಿತ್ತಲ್ಲ ನಮ್ಮದು, ಆಮೇಲೆ ಅದರದ್ದೇ ಒಂದು ಮಗು ಉಂಟು ಇಲ್ಲಿ, ಮಗು ಇದು ಅದರದ್ದೇ ಸೇಮ್ ಟೈಪ್ ಇದು ಗಿಡ. ಇಷ್ಟು ಚಿಕ್ಕದಲ್ಲೇ ಆಗಿದೆ ಇಟ್ಕೊಳ್ಳಿ ಅಂತೆ. ಪೇರಳೆ ನಮಗೆ ಒಂದು ಮಿಸ್ ಆದರೆ ಇನ್ನೊಂದರಲ್ಲಿ ಸಿಗ್ತದೆ ಹಾಗೆ ಆಯಿತಾ. ಇಲ್ಲೇ ಒಂದು ಮರ ಇತ್ತು, ನಾನು ಡಿಗ್ರಿ ಇರುವಾಗ ಬಿದ್ದೋಯ್ತು. ಮತ್ತು ಪುನಃ ಅದರದ್ದೇ ಮಗು ಆಯಿತು ಇಲ್ಲಿ ಉಂಟು ಇದರಲ್ಲಿ ಪೇರಳೆ ನಮಗೆ. ಆದರೆ ನನಗಂತ ಇಂಟ್ರೆಸ್ಟ್ ಇಲ್ಲ ಪೇರಳೆ ತಿನ್ನಲಿಕ್ಕೆ, ಯಾಕಂತ ಹೇಳಿದರೆ ಆ ಮರದಲ್ಲಿ ಇತ್ತಲ್ಲ, ಆವಾಗ ಸಹ ನಾನು ತಿಂತಿರಲಿಲ್ಲ. ಎಷ್ಟು ದೊಡ್ಡ ಮರ ನೋಡಿ ಅಂತೆ, ಅದನ್ನು ತೆಗಿಲೇ ಸಹ ಇಲ್ಲ ನನ್ನಪ್ಪ. ಪೇರಳೆ ಪೇರಳೆ ಅಂತ ಹೇಳ್ತಾರೆ, ಪೆರಂಗಾಯಿ ಅಂತ ತುಳುವಲ್ಲಿ ಹೇಳೋದಂತೆ. ನಮ್ಮ ಊರಲ್ಲಿ ತುಳುವಲ್ಲಿ ಪೇರಳೆ ಅಂತಲೇ ಹೇಳೋದು. ಫೋಕಸ್ಸೇ ಆಗೋದಿಲ್ಲ ಅಂತ ಫೋನ್ ಓಲ್ಡ್ ಆಯ್ತಂತ ಹೇಳಿ ಅನಿಸ್ತದೆ. 1 ಇಯರಿಗೆ ಹೀಗೆ ಆದರೆ ಹೇಗೆ ಅನ್ನ. ಹಾಂ, ಫೋಕಸ್ ಆಯಿತು. ಬೆಳಗ್ಗೆ ತಿಂಡಿಯಾಗಿ ನಾನು ತಿಂಡಿ ತಿಂದು, ಅಪ್ಪ ಸಹ ತಿಂಡಿ ತಿಂದು, ಈಗ ವರ್ಕರ್ಗಳಿಗೆ ತಿಂಡಿ ಕೊಟ್ಟು ನಾನು ದನಗಳ ಹತ್ರ ಬಂದೆ. ಇಲ್ಲಿದ್ದಾಳೆ, ಒಬ್ಬರನ್ನು ಈಚೆ ಕಟ್ಟಿದ್ದಾರಪ್ಪ, ಇನ್ನೊಬ್ಬಳನ್ನು ಆಚೆ ಕಟ್ಟಿದ್ದಾರೆ, ಮಾರ್ಗದಿಂದ ಆಚೆ. ಇವಳು ಓಡಿ ಬಂದ್ಲ ಅನಿಸ್ತದೆ, ಕಂಟ್ರೋಲ್ ಮಾಡಲಿಕ್ಕಾಗಲಿಲ್ಲ ಅಂಥೇಳಿ ಇಲ್ಲಿ ಕಟ್ಟಿ ಹಾಕಿದ್ರು ಅನಿಸ್ತದೆ. ನಮ್ಮ ಮಂಗು ಇದ್ದಾಳಲ್ಲ, ತುಂಬ ಸ್ಟ್ರಾಂಗ್ ಆಗಿದ್ದಾಳೆ ಈಗ.
ಜನವರಿ
ಜನವರಿ ಪರ ಕ್ಯಾರಲ್ನ ಪುರ ದೇಪರ
ಹ್ಞೂ ಜನವರಿ ಕೋಟೆ ಗ್ರೌಟ್ ದಿನ ಮಾಡ್ತಾರೆ ಪೂರ ಕೈ ಕಂಪೌಂಡ್ ಗ್ರೌಟ್ ಮಾಡ್ತಾ ಅನ್ಪೇರು ಪಂಪು ಮುರಿತು.
ಮೆಸ್ರಿಲೆ ಈರ ಇಂದೆನ ಒಂಜಿ ಈರೆಗ್ 100 ವರ್ಷ ಆನಾಗಲ ತೂವೊಲಿ.
ದೈ.
ಇಪ್ಪುಂಡು ಯೂಟ್ಯೂಬ್ ಟು. ಆಹಾ.
ಊಲು ಮಣ್ಣಾತು ಮಣ್ಣಾತು ಅಲಂಬು ಕೊಡ್ತಿದ್ದೆ ಕುಂಬುಟು.
ಅತ್ತು ಇರೊಂಜಿ 10 ವರ್ಷ ಪೋಯಿ ಬುಕ್ಕಲ ತೂವೊಲಿ ಯೂಟ್ಯೂಬ್ ಟು ಒಂದು. ಜೂನಿಯನ್ ಕೇಳಿದ್ರಲ್ಲ, ಇದ್ದಾಳೆ ನೋಡಿ, ಹೀಗೆ ಕಾಡಲ್ಲಿ ಸುತ್ತಾಡ್ತಾ ಮಿಡತೆ ಹಿಡ್ಕೊಂಡು ತನ್ನ ಮಕ್ಕಳಿಗೆ ಕೊಡ್ತಾಳೆ. ಇದ್ದ ಪ್ರಾಣಿ ಪಕ್ಷಿಯನ್ನೆಲ್ಲ ತಗೊಂಡು ಬರ್ತಾಳೆ.
ಅಷ್ಟೇ, ಮಾಮ್ ಡ್ಯೂಟಿಯಲ್ಲಿ ಇದ್ದಾಳೆ ಅವಳು ಇವಾಗ. ಏನೇ ಜೂ, ಹೋಗು ಮನೆಗೆ. ಕೂರಾ, ಹಾಂ ಆಯಿತು, ದನ ಬದಲಿಸಿ ಇನ್ನು ಎಷ್ಟೊತ್ತು ಕಾಯ್ತಿ? ದನವನ್ನು ಕಾಯ್ತಾ ಇರ್ತೀಯ ಹೇಗೆ? ಹಾಂ ಕೂರಾ. ನಮ್ಮ ನಾಯಿಗೆ ಕನ್ನಡ ಸಹ ಕೊಂಕಣಿ ಸಹ ಎರಡು ಸಹ ಅರ್ಥ ಆಗ್ತದೆ. ಯಾಕೆ ಗೊತ್ತುಂಟಾ? ನನ್ನ ಇದು ಇವರನ್ನು ನಾಯಿಯನ್ನು ಕೊಟ್ಟದ್ದು ಟಿಂಕಿ ಮತ್ತು ಕೂರನನ್ನು. ಅಚ್ಚೋಕ ಇದ್ದಾಳಲ್ಲ ಮೂಡಬಿದ್ರೆಯಲ್ಲಿ, ಅವಳ ಮನೆಯಿಂದ ತಗೊಂಡು ಬಂದದ್ದು. ಅವಳು ಕನ್ನಡವೇ ಮಾತಾಡೋದು, ಹಾಗಾಗಿ ಇವರಿಗೆ ಕನ್ನಡ ಸಹ ಅರ್ಥ ಆಗ್ತದೆ. ನಾನು ವ್ಲಾಗ್ ಮಾಡೋದಿಲ್ಲಲ್ಲ, ಆ ಟೈಮಲ್ಲಿ ಕೊಂಕಣಿ ಭಾಷೆಯಲ್ಲಿ ಮಾತಾಡೋದು. ಎರಡು ಭಾಷೆ ಅರ್ಥ ಆಗುವ ನಾಯಿ ನಮ್ಮದು ಕೂರನ. ದನ ಬದಲಿಸಲಿಕ್ಕೆ ಬರುವಾಗ ಇದು ಹೂ ಸಿಕ್ಕಿತು. ಇದು ಮಲ್ಲಿಗೆ ಅಲ್ಲ ಆಯಿತಾ, ಗಿಡದಲ್ಲಿ ಆಗೋದು. ಇಲ್ಲಿ ಒಂದು ಗಿಡ ಕಾಣ್ತದಲ್ಲ, ಗಿಡದಲ್ಲಿ ಆಗೋದು. ನಾನು ಕೊಯ್ದದಲ್ಲ, ಸುಮಾರು ಬಿದ್ದುಕೊಂಡುಂಟು ನೋಡಿ ಕೆಳಗೆ. ಪರಿಮಳ ಚೆಂದ ಉಂಟು ಮಾತ್ರ. ನಾನು ನೋಡಿದ್ದೆ ಅಂದರೆ ಹೂವನ್ನು ಮುಂಚೆ, ಆದರೆ ಪರಿಮಳ ಎಲ್ಲ ನೋಡಿರಲಿಲ್ಲ, ಇವತ್ತೇ ನೋಡಿದ್ದು. ಎಷ್ಟು ಪರಿಮಳ ಉಂಟು ಅಂತ ಹೇಳಿದರೆ ಒಂಥರ ಪರಿಮಳ ಉಂಟು ಕಾಡು ಹೂ. ಇದನ್ನು ಕಟ್ಟಲೂಬೋದು, ಎಷ್ಟು ಚೆಂದ ಉಂಟಲ್ಲ. ಇದು ನಿನ್ನೆದು ಅನಿಸ್ತದೆ, ನಿನ್ನೆದು ಕೆಳಗೆ ಬಿದ್ದದ್ದು. ನಾನು ಅದನ್ನು ಇವಾಗ ತೆಗೆದು ಇಟ್ಕೊಂಡದ್ದು. ಪರಿಮಳ ಉಂಟು ಮಾತ್ರ. ಗಿಡದಲ್ಲಿ ಆಗೋದು, ಬಳ್ಳಿಯಲ್ಲ. ಇದು ಇಲ್ಲಿ ಕಾಣ್ತದಲ್ಲ ಈ ಗಿಡ, ಕೋಳಿಯಂತೆ ಇದು ಗಿಡ. ಇಷ್ಟೇ ಕುಡಿದು ನಾನು ಚಾ. ಅಲ್ಲಿ ಅವ್ರ ಹತ್ರ ಸಹ ಹೋಗಿ ಫೈಟ್ ಮಾಡಿ ತಿಂತಾ ಇದ್ದಾರೆ. ಕೂರ ಒಂದು ಕಚ್ಚಲಿಲ್ಲಾದರೆ ಸಾಕು. ಒಂದೇ ಕೇಳಿದರು ಅಂತ ತಿಂಗಳಿಗೆ ಎಷ್ಟು ಟೋಸ್ಟ್ ಬೇಕಂತ ನಿನ್ನೆ ವ್ಲಾಗಲ್ಲಿ. ನನಗೂ ಗೊತ್ತಿಲ್ಲ. ನಾನೆಂತ ಇದು ಇವತ್ತಿಂದ ಲೆಕ್ಕ ಹಾಕಲಿಕ್ಕೆ ಶುರು ಮಾಡ್ತೇನೆ, ಇವತ್ತಿಂದ ಲೆಕ್ಕ ಹಾಕಲಿಕ್ಕೆ ಶುರು ಮಾಡ್ತೇನೆ. ಅಯ್ಯೋ ದೇವ. ಅಪ್ಪ ಎತ್ತಿ ಎತ್ತಿ ಹಾಕ್ತಿದ್ದಾರೆ ಈಚೆ, ನೀನು ನಾಯಿ ಕಚ್ಚೋದು ಬೇಡ ಅಂತ. ಮೊದಲು ನನ್ನ ಅಪ್ಪ ಬೆಕ್ಕೇ ಮುಟ್ತಿರ್ಲಿಲ್ಲ, ಈಗ ಸವಾಸ ದೋಷ ನಂದು. ಅಕ್ಕ ಪಾಪ ಅವನಿಗೆ ಕಚ್ಚೋದು, ಅಪ್ಪ ಉಪದ್ರನೇ ಮಾಡೋದಾಯ್ತಾ. ಅಪ್ಪ ಅಷ್ಟು ಉಪದ್ರ ಮಾಡಿದ್ರು ಅವಳು ಹೋದ್ಲಾ ಅಂತ ಕೇಳ್ತಾರೆ ನೋಡಿ. ಎಂಥ ಲಾಜಿಕಲ್ಲ ಇವರದು.
ನನ್ನ ಕ್ಯೂಟಿ ಪೈ.
ಬಾರಿ ಬಲ ಸೌಜ ಹಾತು.
ಎ ಬಿ ಅದು, ಎ ಬಿ ಜೂನಿಯ ಮಗ. ಪೆದ್ದು ಮಾತ್ರ ಅದು. ನಿನ್ನೆ ವ್ಲಾಗಲ್ಲಿ ನಾನು ಜಿಗಣೆ ತೋರಿಸಿದೆಲ್ಲ, ಕೈಯಲ್ಲಿ ಓಡಾಡ್ತಿತ್ತು. ಅದಕ್ಕೆ ಒಬ್ಬರು ಕಮೆಂಟ್ ಹಾಕಿದ್ದಾರೆ, ಅದು ಯಾಕೆ ನಿಮಗೆ ಕಚ್ಚಲಿಲ್ಲ ಅಂತ. ನನಗೆ ಗೊತ್ತಿಲ್ಲ, ಅದರ ಮೈಂಡ್ ರೀಡ್ ಮಾಡಲಿಕ್ಕೆ ನಂಗೆ ಬರೋದಿಲ್ಲ. ಬಹುಶಃ ಯಾಕೋ ಮೂಡಿರಲಿಲ್ಲ ಅನಿಸ್ತದೆ ರಕ್ತ ಇರಲಿಕ್ಕೆ. ಮತ್ತು ಕೈಗೆಲ್ಲ ಕಚ್ಚೋದು ಕಡಿಮೆ, ಗಾಯ ಆಗಿ ಅಥವಾ ಕಜ್ಜಿಯಾಗಿ ಏನಾದರೂ ಗಾಯ ಆಗಿರ್ತದಲ್ಲ, ಅದಕ್ಕೆ ಕಚ್ಚುತ್ತದೆ ಕಾಲಿಗೆಲ್ಲ ಆಲ್ಮೋಸ್ಟು. ಮೇಸ್ತ್ರಿ ಅವರಿಗೆ ಇವತ್ತು ಇಲ್ಲಿ ಹೊರಗಡೆ ಕಾವಿ ಕೊಟ್ಟಾಯಿತು.
ಆಟ ಪೈಪ್ ಉಂಟು.
ಏತು ಟೈಮ್ಗೆ ತೊಂಡಲ್ ಪಂಡ್ಲೆ
ಹೆಸರು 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 ಬುಲ್ಪುಡ್ದು ಬಯ್ಯ ಉಂಟಾದ.
500 ತೋಜಾರ ಗಿಚ್ಚಿ ಮೇಸ್ತ್ರಿ.